ಮಾಡಿದ ನಂತರ ಇಲ್ಲಿ ಮರಮುಟ್ಟುಗಳಿಲ್ಲ, ಬಲಬಾಳ್ತಕ್ಕಂಥ ಇದು ಹಸಿರು ದೀಣೆ ಇರ್ತಕ್ಕಂಥದ್ದು. ಇಲ್ಲಿ ರೈತರು ಮತ್ತು ಕೂಲಿ ಕಾರ್ಮಿಕರು ತಿಕ್ಕೆಷ್ಟಾಗಿದ್ದಾರೆ, ಇಲ್ಲಿ ತುಂಬಾ ಜನ ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಮನವರಿಕೆ ಮಾಡಿದ ನಂತರ 24ನೇ ಇಸ್ವಿಯಲ್ಲಿ ಮತ್ತೊಂದು ಗೆಜೆಟ್ ನೋಟಿಫಿಕೇಶನ್ ನೋಡಿಸಿ ಆ 20ರ ಗೆಜೆಟ್ ನೋಟಿಫಿಕೇಶನ್ ರದ್ದು ಮಾಡ್ತಾರೆ. 7,900 ಎಕರೆನ ಏನು ಅರಣ್ಯ ಅಂತ ಘೋಷಣೆ ಮಾಡಕ್ ಮಾಡಿದ್ರು, ಅದು ರದ್ದಾಗುತ್ತೆ. 1924ರ ನಂತರ ಮಹಾರಾಜರು, ಬ್ರಿಟಿಷ್ ಸರ್ಕಾರ ಎಲ್ಲವೂ ಕೂಡ 1928, 29, 30, 34, 36, 38, ಸ್ವತಃ ನಾನೇ ಇದ್ದೇನೆ, ಬ್ರಿಟಿಷರ ಒಬ್ಬ ಕಾಡುಮನೆ ಎಸ್ಟೇಟಿನ ದೊರೆಗೆ ಕೂಡ ಇಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ, ನಮಗೆಲ್ಲರಿಗೂ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದೇ ಸರ್ಕಾರ ಮಾಡಿರೋದು. ಅಂಗನವಾಡಿ ಕೊಟ್ಟಿದ್ದಾರೆ, ಸ್ಕೂಲ್ಗಳಿಗೆ ಕೊಟ್ಟಿದ್ದಾರೆ, ರಸ್ತೆಗಳಿಗೆ ಕೊಟ್ಟಿದ್ದಾರೆ, 53, 57 ಕೊಟ್ಟಿದ್ದಾರೆ, 94Cಗೆ 24ರ ತನಕ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮಿಲಿಟರಿಗೆ ರಿಸರ್ವ್ ಮಾಡಿದ್ದಾರೆ, ಮತ್ತೆ HRP reserve ಮಾಡಿದ್ದಾರೆ. ಈ ಎಲ್ಲ ಮಾಡಿ ಸುಮಾರು 3,000 ಚಿಲ್ಲರೆ ಎಕರೆ ಜಮೀನನ್ನ ಜನರಿಗೆ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಎತ್ತಿನೊಳೆ ಅಂತ ಬೃಹತ್ ಏನು ಪ್ರಾಜೆಕ್ಟ್ ಇದೆ, 25,000 ಕೋಟಿ ಖರ್ಚಾಗಿದೆ. ಅದಕ್ಕೆ ಎತ್ತಿನೊಳೆ ಹುಟ್ಟಿರೋದೇ ಈ ಗುಡ್ಡದಲ್ಲಿ, ಈ ಗುಡ್ಡದ ಪಶ್ಚಿಮ ಹರಿಯುತ್ತೆ ಅದು ಎತ್ತಿನ ಹೊಳೆ. ಅದರ ಅಂಗಹೊಳೆಗಳು 9 ಹೊಳೆಗಳು ಏನ್ ಬರ್ತವೆ ಅವೆಲ್ಲವೂ ಕೂಡ ಈ ವ್ಯಾಪ್ತಿಗೆ ಬರ್ತಕ್ಕಂಥವನ್ನ ಸರ್ಕಾರಕ್ಕೆ ಅರಣ್ಯ ಇಲಾಖೆ ಮುಪ್ಪತ್ತಾಗಿ ಬಿಟ್ಟಿದೆ. ಯಾಕೆಂದ್ರೆ ಅವ್ರದ್ದಲ್ಲ.
ಈಗ ಆತಂಕ ಏನ್ ಸರ್ ನಿಮ್ಗೆ?
ನಮ್ಮ ಆತಂಕ ಏನಂದ್ರೆ, ಎತ್ತಿನ ಹೊಳೆ ಇಂಥವಕ್ಕೆಲ್ಲ ಕೊಟ್ಟಂತ ಪ್ರಾಜೆಕ್ಟ್ ಕೊಟ್ಟಂತ ನೀವು ರೈತರ ಮೇಲೆ ಯಾಕೆ ಪ್ರಹಾರ ಮಾಡಿದಿರಾ? ಈಗ ಸೆಕ್ಷನ್ 7 ಹೊರಡಿಸಿದಿರಾ, ಸೆಕ್ಷನ್ 7 ಕೂಡ ಕಾನೂನು ಬಾಹಿರ. ಆ ಕಾರಣಕ್ಕೆ ನಾವು ಹೇಳ್ತಾ ಇದೀವಿ, ಈ ಏನು ಆದೇಶ ಇದೆ ಅದನ್ನ ವಾಪಸ್ ತಗೊಳ್ಳಿ, ರೈತರ ಭೂಮಿಗೆ ತೊಂದರೆ ಕೊಡಬೇಡಿ, 8 ಹಳ್ಳಿಗಳನ್ನ ಸ್ಥಳಾಂತರ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ವೇಳೆ ನಿಮಗೆ ಸ್ಥಳಾಂತರ ಮಾಡ್ಲೇಬೇಕು ಅಂತಿದ್ರೆ ನೀವು ಬಂದು ನಮ್ಮ ನೆಗೋಸಿಯೇಷನ್ ಮಾಡಿ, ನಮ್ಮ ಜಮೀನಿಗೆ ಬೆಲೆ ಕಟ್ಟಿ, ಕೇಂದ್ರ ಸರ್ಕಾರ 1ಕ್ಕೆ 4 ಪಟ್ಟಿ ಏನ್ ಕೊಡೋದಕ್ಕಿದೆ ಅದನ್ನ ಕೊಡಿ. 50 ಲಕ್ಷ 40 ಲಕ್ಷ ಇವತ್ತೆಲ್ಲ ಒಂದು ಎಕರೆಗೆ ಹೋಗ್ತಾ ಇದೆಯಲ್ಲ, ಅದು ಕೊಡಿ. ಬಡವರಿಗೆ ಬೇರೆ ಜಾಗನ ವ್ಯವಸ್ಥೆ ಮಾಡಿ. ಅದು ನಿಮ್ ಕೈಲಿ ಸಾಧ್ಯ ಇಲ್ಲ, ನಮ್ಗೆ ಗೊತ್ತಿದೆ. ಯಾಕೆಂದ್ರೆ ಬೇರೆ ಇದೇ ತಾಲೂಕಿನ ಆನೆ ಕಾರಿಡಾರ್ ನೀವು ವ್ಯವಸ್ಥೆ ಮಾಡಿಲ್ಲ. ಕಾರಣಕ್ಕೆ ನಮ್ಮ ಒತ್ತಾಯ ಇರೋದು, ಈ ನಿಮ್ಮ ಕಾನೂನನ್ನ ವಾಪಸ್ ತಗೊಳ್ಳಿ, 7 ಕಾನೂನು ಬಾಹಿರ ವಾಪಸ್ ತಗೊಳ್ಳಿ, ಈ ಜನರ ನೆಮ್ಮದಿಗೆ ಭಂಗ ಬರಬೇಡಿ, ರಸ್ತೆಗಳು ಮತ್ತು ಇಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡ ಬರಬೇಡಿ, ವಿದ್ಯುತ್ ಶಕ್ತಿ ನಡೆಸೋದಕ್ಕೆ ಅಡ್ಡ ಬರಬೇಡಿ, ಈ ಜನರನ್ನ ಬದುಕೋದಕ್ಕೆ ಬಿಡಿ ಅಂತ ಹೇಳಿ ನಾವು 8 ವಿಲೇಜಿನ ಜನರ ಪರವಾಗಿ ನಾವು ಇವತ್ತು ಕೇಳಿದ್ವಿ. ಒಂದು ವೇಳೆ ನೀವು ಕೈ ಬಿಡದಲ್ಲೇ ಹೋರಾಟ ನಡೆಸಿದ್ರೆ ನಾವು ವಿಧಾನಸೌಧ ಹತ್ತೀವಿ, ಕೋರ್ಟ್ ಮೆಟ್ಲು ಹತ್ತೀವಿ, ಅದು ಸುಪ್ರೀಂ ಕೋರ್ಟ್ ಆದ್ರೂ ಹೋಗ್ತೀವಿ. ನಮ್ಮ ಜೀವನ ಆದ್ರೂ ಒತ್ತೆ ಇಟ್ಟು ಈ ಭಾಗದಿಂದ ನಾವು ಅದು ಕದಲೋದಿಲ್ಲ, ನಾವು ಹೋರಾಟ ನಡೆಸ್ತೀವಿ.
ಬೇಕೇ ಬೇಕು, ಬೇಕೇ
ನಾನು ಹೆಣ್ಮಕ್ಳ ಹತ್ರ ಕೇಳ್ತೀನಿ, ಇದನ್ನ 4 ನೋಟಿಸ್ ಕೊಟ್ಟಿದ್ರಿ, ಅದು ಕಾನೂನು ಬಾಹಿರ. ಸೆಕ್ಷನ್ 7 ಕೊಟ್ಟಿದ್ರಿ, ಅದು ಕಾನೂನು ಬಾಹಿರ. ಯಾಕಂದ್ರೆ ಸೆಕ್ಷನ್ 7 ಏನ್ ಹೇಳುತ್ತೆ ಅನ್ನೋದು ಕೂಡ ಇಲ್ಲಿದೆ. ಸೆಕ್ಷನ್ 7 ಪ್ರಕಾರ ಇವ್ರು ಕೊಡ್ಲಿಕ್ಕೆ ಅಧಿಕಾರ ಇಲ್ಲ, ಈ ಬೋರ್ಡ್ ಹಾಕಕ್ ಅಧಿಕಾರ. ಈ ಬೋರ್ಡ್ ಹಾಕೋದು ಯಾವಾಗ? ಸೆಕ್ಷನ್ 17 ಆದಾಗ ಈ ಬೋರ್ಡ್ ಹಾಕ್ಬೇಕು. ಅದು ಕೂಡ ಇಲ್ಲಿ ಬಾರಿ ಕ್ಲಿಯರ್ ಆಗಿದೆ. ಸೆಕ್ಷನ್ 7 ನಲ್ಲಿ ಗ್ರಾಮಸ್ಥರಿಗೆ ತಿಳುವಳಿಕೆ ಕೊಡುವುದು ಮತ್ತು ಅವರ ಹಕ್ಕುಗಳನ್ನ ಅಧಿಕಾರಿಗಳು ಪರಿಶೀಲಿಸುವುದು, ಅವರಿಗೆ ಅಪೀಲ್ ಮಾಡೋದಕ್ಕೆ ಅವಕಾಶ ಕೊಡೋದು, ಇದು ಸೆಕ್ಷನ್ 7 ಅಲ್ಲಿ ಇರೋದು. ಇವ್ರು ಸೆಕ್ಷನ್ 7 ಹಾಕಿರೋದು ಇವಾಗ. ಸೆಕ್ಷನ್ 4 ನ ಹಾಕಿದ್ದಾರೆ ಅಂತ ಆದೇಶ ರದ್ದಾಗಿರೋ ಆದೇಶ ಇಟ್ಕೊಂಡು ಬೋರ್ಡ್ ಹಾಕಿದ್ದಾರೆ. ನೋಡಿ, ನಾವು ಎಷ್ಟು ಮರ್ಯಾದೆ ಅಂದ್ರೆ ಈ ಬೋರ್ಡ್ ಯಾರು ಮುಟ್ಟಿಲ್ಲ, ಮುಟ್ಟೋದು ಇಲ್ಲ. ನಾಳೆ ಸರ್ಕಾರದವರು ಅರಣ್ಯ ಇಲಾಖೆ ಎತ್ತಿ ಕಿತ್ಕೊಂಡು ಹೋದ್ರು. ಯಾಕಂದ್ರೆ ಇದು ಕಾನೂನು ಬಾಹಿರ, ಇದು ಕಾನೂನು ಬಾಹಿರ. ನಾವು ಇದ್ರ ಮೇಲೂ ಕೂಡ ಕೋರ್ಟಿಗೆ ಹೋಗ್ತೀವಿ. ನಾವು ಇದ್ರ ಮೇಲೂ ಕೂಡ ಸರ್ಕಾರದ ಗಮನಕ್ಕೆ ತರ್ತಿದೀವಿ, ಇನ್ನು ತರ್ತೀವಿ. ಅವ್ರು ತೆಗಿಲಿಲ್ಲ ಅಂದ್ರೆ ನಾವು 100% ನಾವು. ಆಮೇಲೆ ನಿಮ್ಗೆ ಇನ್ನೊಂದು ಗಮನಕ್ಕೆ ಬರ್ಲಿ, ಇಲ್ಲಿ ಯಾರನ್ನೂ ಶಿಕಾರಿ ಮಾಡಕ್ ಬಿಡಲ್ಲ. ಇಲ್ಲಿ ಜನ ಗುಂಡು ಹೊಡೆದ್ರೆ ಫಾರೆಸ್ಟಿಗೆ ಫೋನ್ ಮಾಡ್ತಾರೆ, ಒಂದು ಮರ ಕಡಿಯಕ್ ಬಿಡಲ್ಲ, ಮರದ ಕೂಡಲೇ ಫೋನ್ ಹೊಡಿತಾರೆ, ಮರ ಕಟ್ತಾರೆ, ಬಂದು ಹಿಡ್ಕೊಂಡು ಹೋಗಿ ಅಂತ. ಯಾರು ಅರಣ್ಯ ಇಲಾಖೆಯವರೆಲ್ಲ ಉಳಿಸ್ತಾ ಇರೋದು ಸ್ಥಳೀಯ ಜನರೇ. ನೋಡಿ, ಇಲ್ಲಿ ಬಟ್ಟಿ ಕಾಯಿಸ್ತಾ ಇದ್ರು ಒಂದ್ ಕಾಲದಲ್ಲಿ, ಇಲ್ಲಿ ಬಟ್ಟಿ ಇಲ್ಲ. ಸರ್ಕಾರಿ ಬಟ್ಟಿ ಇದೆ ವಿನಃ ನಮ್ಮ ಬಟ್ಟಿ ನಮ್ಮ ಹತ್ರ ಯಾರು ಜನರು ಬಟ್ಟಿ ಕಾಯಿಸಲ್ಲ. ಎಲ್ಲರೂ ಯೋಗ್ಯರಾಗಿದ್ದಾರೆ. ಚಕ್ಕೆ ಕೆತ್ತಾ ಇದ್ರು ಹಿಂದೆ ನೋಡಿ, ಒಂದ್ ಮರ ಚಕ್ಕೆ ಕೆತ್ತಿಲ್ಲ. ಸೊ ಯಾರು ಇಲ್ಲಿಗಲ್ ಆಕ್ಟಿವಿಟೀಸ್ ಯಾರು ಮಾಡಲ್ಲ, ಶಿಕಾರಿ ಮಾಡಲ್ಲ ಅಂದ್ಮೇಲೆ ತಿಳ್ಕೊಳ್ಳಿ. ಹಾಗಂದ್ಮೇಲೆ ಎಷ್ಟು ಸ್ನೇಹಮಯ ಆಗಿದ್ದಾರೆ ಈ ಕಾಡು ಉಳಿಸಿರೋದು ನಾವು, ನಮ್ ಜನ.
ಇಲ್ಲಿ ಹೋಗ್ಲಿ, ಆಮೇಲೆ ಹೋಗ್ಬೋದು.